ವೈಕುಂಠ ದ್ವಾರ ದರ್ಶನದ ಟಿಕೆಟ್ ವಿತರಣಾ ಕೇಂದ್ರಗಳಲ್ಲಿ ನೂಕುನುಗ್ಗಲು. ವೈಕುಂಠ ಏಕಾದಶಿಗೂ ಮುನ್ನ ತಿರುಪತಿಯಲ್ಲಿ ನಡೆದೇ ಹೋಯಿತು ಭೀಕರ ದುರಂತ. ತಿಮ್ಮಪ್ಪನ ದೇವಾಲಯದಲ್ಲಿ ಕಾಲ್ತುಳಿತ, ಐವರು ಮಹಿಳೆಯರು ಸೇರಿ ಆರು ಭಕ್ತರು ಸಾವು. ಬೆಂಗಳೂರು ನಗರ ವಾಹನ ದಟ್ಟಣೆ ತಗ್ಗಿಸುವ ಉಪನಗರ ವರ್ತುಲ ರಸ್ತೆ ಯೋಜನೆ. ವರ್ತುಲ ರಸ್ತೆ ಯೋಜನೆಯಿಂದ ತುಮಕೂರು ರಾಮನಗರಕ್ಕೆ ಅನುಕೂಲ. ಕೇಂದ್ರ ಭೂ ಸಾರಿಗೆ ಮತ್ತು ಹೆದ್ದಾರಿ ಸಚಿವರಿಗೆ ಮನವಿ ಮಾಡಿದ ಎಚ್ಡಿಕೆ. ಹಿಂದೂ ಧರ್ಮದ ಮೇಲಿನ ಪ್ರೀತಿ ನನ್ನನ್ನ ಮಹಾಕುಂಭಮೇಳಕ್ಕೆ ಕರೆತಂದಿತು. ಫ್ರಾನ್ಸ್ನಿಂದ ಉತ್ತರ ಪ್ರದೇಶದ ಪ್ರಯಾಗ್ ರಾಜ್ಗೆ ಆಗಮಿಸಿದ ಫ್ಯಾಸ್ಕಲ್ ಅನ್ನೋ ಮಹಿಳೆ. ಜನವರಿ 13ರಿಂದ 26ರ ತನಕ ಭಾರತದಲ್ಲಿ ನಡೆಯಲಿದೆ ಮಹಾಕುಂಭಮೇಳ. ಮನಮೋಹನ್ ಸಿಂಗ್ ನಿಧನದ ಹಿನ್ನೆಲೆ ಮುಂದೂಡಿಕೆಯಾಗಿದ್ದ ಗಾಂಧಿ ಭಾರತ ಕಾರ್ಯಕ್ರಮ ಜನವರಿ 21ರಂದು ಬೆಳಗಾವಿ ಸುವರ್ಣ ವಿಧಾನಸೌಧದ ಆವರಣದಲ್ಲಿ ಮತ್ತೆ ಆಯೋಜನೆ. ಗಾಂಧಿ ಪ್ರತಿಮೆ ಅನಾವರಣ ಹಾಗೂ ಜೈ ಬಾಪು ಸಮಾವೇಶ ಅಂದ ಡಿಕೆಶಿ. 18ನೇ ಪ್ರವಾಸಿ ಭಾರತೀಯ ದಿವಸ್ ಕಾರ್ಯಕ್ರಮಕ್ಕೆ ಇಂದು ಪ್ರಧಾನಿ ನರೇಂದ್ರ ಮೋದಿ ಚಾಲನೆ. ಒಡಿಶಾದ ಭುವನೇಶ್ವರದಲ್ಲಿ ಪ್ರವಾಸಿ ಭಾರತೀಯ ಎಕ್ಸ್ಪ್ರೆಸ್ ರೈಲು ಸೇವೆ ಉದ್ಘಾಟನೆ. 3 ವಾರಗಳ ಕಾಲ ಭಾರತದ ವಿವಿಧೆಡೆ ಪ್ರಯಾಣಿಸಲಿರುವ ರೈಲು. ಕ್ಯಾಲಿಫೋರ್ನಿಯಾದಲ್ಲಿ ಕಾಡ್ಗಿಚ್ಚಿನ ರುದ್ರನರ್ತನ. ಸಾವಿರಾರು ಕಟ್ಟಡಗಳು ಬೆಂಕಿಗೆ ಆಹುತಿ. 2 ಲಕ್ಷ ಜನರ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಡಿತ. 70,000ಕ್ಕೂ ಹೆಚ್ಚು ಜನರ ಸ್ಥಳಾಂತರ. ಬಲವಾದ ಗಾಳಿ ನಿಲ್ಲದೇ ಇದ್ರೆ ಕಾಡ್ಗಿಚ್ಚು ಇನ್ನಷ್ಟು ಅಪಾಯಕಾರಿಯಾಗುವ ಸಾಧ್ಯತೆ. ಮಲಯಾಳಂ ನಟಿ ಹನಿ ರೋಸ್ಗೆ ಲೈಂಗಿಕ ಕಿರುಕುಳದ ಆರೋಪ ಹಿನ್ನೆಲೆ ಎಸ್ಐಟಿ ತಂಡದಿಂದ ಉದ್ಯಮಿ ಬಾಬಿ ಚೆಮ್ಮನೂರ್ ಬಂಧನ ಅಂದ ಕೊಚ್ಚಿ ಪೊಲೀಸರು. ಚೆಮ್ಮನೂರು ಬಂಧನವಾದ ಬಳಿಕ ಇದು ನನಗೆ ನೆಮ್ಮದಿಯ ದಿನ ಅಂದ ನಟಿ ಹನಿ ರೋಸ್. ಡಿನ್ನರ್ ಪಾರ್ಟಿ ರದ್ದಾಗಿರುವುದಕ್ಕೆ ಸಿಡಿಮಿಡಿಗೊಂಡ ಹಾಸನ ಉಸ್ತುವಾರಿ ಸಚಿವ. ಕೆಪಿಸಿಸಿ ಹೈಕಮಾಂಡ್ ಮತ್ತು ಡಿಕೆಶಿ ವಿರುದ್ಧ ಗರಂ ಆದ ಕೆಎನ್ ರಾಜಣ್ಣ. ಸ್ವಪಕ್ಷದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿ ಎಸ್ಸಿ ಎಸ್ಟಿ ವಿರೋಧಿ ಅಂದ ಸಹಕಾರ ಸಚಿವ. ಡಿಕೆ ಶಿವಕುಮಾರ್ ವಿರುದ್ಧ ಪರಮೇಶ್ವರ್ ಶಕ್ತಿ ಪ್ರದರ್ಶನ ರದ್ದಾದ ಹಿನ್ನೆಲೆ ನಾವು ಕದ್ದು ಮುಚ್ಚಿ ರಾಜಕಾರಣ ಮಾಡ್ತಿಲ್ಲ ಎಂದು ಡಿಕೆಶಿಗೆ ಟಾಂಗ್. ಔತಣಕೂಟ ರದ್ದು ಮಾಡಿಲ್ಲ, ಮುಂದಕ್ಕೆ ಹಾಕಿದ್ದೀವಿ ಅಂದ ಗೃಹ ಸಚಿವ.